ನವಪೀಳಿಗೆಯ ಬರಹಗಾರರು ಪ್ರಚಾರಶೀಲತೆಯಿಂದ ದೂರವಿರಬೇಕು: ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ. ಸುಮೇರು ಟ್ರಸ್ಟ್ ವತಿಯಿಂದ ಬೆಂಗಳೂರಿನ ಬಿಎಂಶ್ರೀ ಪ್ರತಿಷ್ಠಾನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಸೃಜನಾತ್ಮಕ ಸಾಹಿತ್ಯವನ್ನು ಉಣಬಡಿಸಿದ ಕನ್ನಡ ವಿದ್ವತ್ ಜಗತ್ತಿನ ಶ್ರೇಷ್ಠ ಚಿಂತಕರು, ವಿಮರ್ಶಕರು, ಲೇಖಕರು ಆದ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಮತ್ತು ಡಾಕ್ಟರ್ ರಜನಿ ಬಾಲಸುಬ್ರಹ್ಮಣ್ಯ ದಂಪತಿಗಳಿಗೆ ಗುರು ಗೌರವವನ್ನು ನೀಡಿ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯನವರು ಗುರು ಪರಂಪರೆಯ ಗೌರವ ನೀಡುವುದನ್ನು ಸ್ಮರಿಸುತ್ತಾ, ಹೊಸ ತಲೆಮಾರಿನ ಬರಹಗಾರರು ಮತ್ತು ಹಿರಿಯ ಬರಹಗಾರರೊಂದಿಗಿನ ಸಂವಾದದಲ್ಲಿ ಸದಾ ತೊಡಗಬೇಕೆಂದು ಕರೆ ಕೊಟ್ಟರು. ನವಪೀಳಿಗೆಯ ಬರಹಗಾರರು ಪ್ರಚಾರಶೀಲತೆಯಿಂದ ದೂರವಿರಬೇಕು ಮತ್ತು ತಾಳ್ಮೆಗಿಂತ ತಪವಿಲ್ಲ. ನಾನು ಎಂಬುದನ್ನು ತೊರೆದು ನಾವು ಎಂಬ ಸಾಮುದಾಯಿಕ ಪರಿಕಲ್ಪನೆಯನ್ನು ಬೆಳೆಸಿಕೊಂಡಾಗ ಕನ್ನಡ ಸಾಹಿತ್ಯವನ್ನು ಬೇರೊಂದು ಹಂತಕ್ಕೆ ಕೊಂಡೊಯ್ಯಬಹುದೆಂದು ತಿಳಿಸಿದರು. ಶ್ರೀಮತಿ ರಜನಿ ಬಾಲಸುಬ್ರಹ್ಮಣ್ಯನವರು ಸಾಹಿತ್ಯದ ಓದು ಕೇವಲ ಓದಾಗಿರದೆ ಸದಾ ಹೊಂಬೆಳಕನ್ನು ಚೆಲ್ಲುವಂತಿರಬೇಕೆಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಲೇಖಕಿ ಡಾಕ್ಟರ್ ಪಿ ಚಂದ್ರಿಕಾ ಮಾತನಾಡಿ, ಡಾಕ್ಟರ್ ನರಹಳ್ಳಿ ಸುಬ್ರಹ್ಮಣ್ಯ ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ನವಪೀಳಿಗೆಯ ನಿರ್ಮಾಣದೊಂದಿಗೆ ಸಾಹಿತ್ಯದ ವಿರೋಧಗಳಿಗೆ ಸಾತ್ವಿಕ ಪ್ರತಿಧ್ವನಿಯಾಗಿದ್ದರು. ಜೊತೆಗೆ ಇವರ ಗ್ರಹಿಕೆಯ ಒಳನೋಟಗಳು ಬಹು ತೀಕ್ಷ್ಣವಾಗಿದ್ದವು ಎಂದು ತಿಳಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿದ್ದ ಡಾಕ್ಟರ್ ಮಂಜುನಾಥ್ ಪಾಳ್ಯಾರವರು ಸುಮೇರು ಟ್ರಸ್ಟ್ ವತಿಯಿಂದ ಕೈಗೊಳ್ಳಲಾಗುತ್ತಿರುವ ಕಾರ್ಯಗಳ ಮುನ್ನೋಟವನ್ನು ಪರಿಚಯಿಸಿ ಸನ್ಮಾನಿತ ಸಾಹಿತ್ಯ ಶ್ರೇಷ್ಠರ ಒಡನಾಟವನ್ನು ಮೆಲುಕು ಹಾಕಿದರು. ಈ ಕಾರ್ಯಕ್ರಮದಲ್ಲಿ ಮೊದಲ ಗುರು ಗೌರವ ಪ್ರಶಸ್ತಿ ಸ್ವೀಕರಿಸಿದ್ದ ಹೆಸರಾಂತ ಸಾಹಿತಿಗಳಾದ ಕೆಪಿ ಭಟ್ ಹಾಜರಿದ್ದರು. ಸುಮೇರು ಟ್ರಸ್ಟ್ನ ಕಾರ್ಯದರ್ಶಿಯಾದ ಡಾಕ್ಟರ್ ನೋಟಾಕಾರ್ ಸತೀಶ್ ಸ್ವಾಗತಿಸಿದರು. ಸಂಯೋಜಕರಾದ ಡಾಕ್ಟರ್ ಜಿ ರೂಪಾ ಮಂಜುನಾಥ್, ಉಪಾಧ್ಯಕ್ಷರಾದ ಕ ನಂ ವೈಸಳಾದಿತ್ಯ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಖಜಾಂಚಿಯಾದ doctor Venkobrao, doctor Santosh Kumar, doctor Hemanth Kumar ಮತ್ತು doctor Shivakumar, doctor P S Manjunath, Satyamangala Mahadeva, ಜಂಟಿ ಕಾರ್ಯದರ್ಶಿಗಳಾದ ಜೆವಿ ಸಂತೋಷ್ ಹಾಜರಿದ್ದರು. ಡಾಕ್ಟರ್ ಸತೀಶ್ ಅದ್ದೆ ಎಲ್ಲರಿಗೂ ವಂದನಾರ್ಪಣೆ ಸಲ್ಲಿಸಿದರು.
ಎಲ್ರಿಗೂ ನಮಸ್ಕಾರ. ಗೌರವಿಸು ಜೀವನವ, ಗೌರವಿಸು ಚೇತನವ, ಆರದು ಜಗವೆಂದು ಭೇದವೆಣಿಸದಿರು, ಹೊರೆಯುವುದೇ ಜೀವನ ಸಮೃದ್ಧಿಗೋಸುಗ ನಿನಗೆ ದಾರಿ ಆತ್ಮೋನ್ನತಿಗೆ ಮಂಕುತಿಮ್ಮ. ಡಿ ವಿಜಿಯವರ ಈ ಕಗ್ಗದ ಸಾಲು ಇಂದಿನ ಕಾರ್ಯಕ್ರಮಕ್ಕೆ ಅತ್ಯಂತ ಸೂಕ್ತ ಎನಿಸುತ್ತದೆ. ಇಂದಿನ ಗುರುಗೌರವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಂದಿನ ಗುರುಗೌರವ ಗೌರವಕ್ಕೆ ಭಾಜನರಾದವರು ನಾಡಿನ ಹೆಸರಾಂತ ಹಿರಿಯ ವಿಮರ್ಶಕರು, ನನ್ನ ಗುರುಗಳೂ ಆದ ಡಾಕ್ಟರ್ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಸರ್ ಹಾಗೂ ರಜನಿ ನರಹಳ್ಳಿ ಅವರು. ನರಹಳ್ಳಿ ಸರ್ ಹಾಗೂ ರಜನಿ ಮೇಡಮ್ ಅವರ ಸಾಹಿತ್ಯ ಕುರಿತು ಚಂದ್ರಿಕಾ ಮೇಡಮ್ ಮಾತಾಡೋದ್ರಿಂದ ನಾನು ಅವರ ವ್ಯಕ್ತಿತ್ವವನ್ನು ಪರಿಚಯಿಸುವುದರೊಂದಿಗೆ ಸ್ವಾಗತಿಸಲು ಇಚ್ಛಿಸ್ತೇನೆ. ನರಹಳ್ಳಿ ಸರ್ ಎಂದಾಕ್ಷಣ ನೆನಪುಗಳ ಮೆರವಣಿಗೆ ನನ್ನ ಮನದಲ್ಲಿ ಮೂಡುತ್ತದೆ. ನರಹಳ್ಳಿ ಸರ್ ಅವರನ್ನು ಮೇಷ್ಟ್ರಾಗಿ, ಮಾರ್ಗದರ್ಶಕರಾಗಿ, ಆಯೋಜಕರಾಗಿ, ಆಡಳಿತ ಅಧಿಕಾರಿ ಅಂದ್ರೆ ಪ್ರಾಂಶುಪಾಲರಾಗಿ, ಸಹೋದ್ಯೋಗಿಯಾಗಿ, ಸಾಹಿತಿಯಾಗಿ ಬಹಳ ಹತ್ತಿರದಿಂದ ಕಂಡಿದ್ದೇನೆ. ನರಹಳ್ಳಿ ಸರ್ ಅವರಿಂದ ಸಾವಿರಾರು ವಿದ್ಯಾರ್ಥಿಗಳು ಪ್ರಭಾವಿತರಾಗಿರೋದನ್ನು ನಾನು ನೋಡಿ ಕಣ್ಣಲ್ಲಿ ನೋಡಿದ್ದೇನೆ. ಅವರಲ್ಲಿ ನಾನು ಒಬ್ಬ. ಒಂದು ಮಾತು ಇಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅವರಿಂದ ವಿದ್ಯಾರ್ಥಿಗಳು ಎಷ್ಟು ಪ್ರಭಾವಿತರಾಗಿದ್ರು ಅಂದ್ರೆ, ನಮ್ಮ ಎಂ ಎ ತರಗತಿನಲ್ಲೂ ಕೂಡ ಅಷ್ಟೇ, ನರಹಳ್ಳಿ ಸರ್ ಇಮಿಟೇಟ್ ಅಂದ್ರೆ ನಾವನ್ನ ಅವ್ರನ್ನ ಇಮಿಟೇಟ್ ಮಾಡ್ತಿದ್ವಿ. ಎಷ್ಟು ಮಟ್ಟಿಗೆ ಅಂದ್ರೆ ನಿಮ್ಗೆ ಅವರ ಶಿಷ್ಯರು ಗೊತ್ತಿರುತ್ತೆ, ನರಹಳ್ಳಿ ಸರ್ ಯಾವತ್ತೂ ಪೋಡಿಯಂನ ನೇರವಾಗಿ ನಿಂತ್ಕೊಂಡು ಮಾತಾಡ್ತಿಲ್ಲ, ಸೈಡ್ ಹೀಗೆ ನಿಂತ್ಕೊಂತಾರೆ, ಹೀಗೆ ಇಟ್ಕೊಂಡಿರ್ತಾರೆ, ಚಾಕ್ಪೀಸ್ ಒಳಗಡೆ ಕೈಲಿ ಇಟ್ಕೊಂಡಿರ್ತಾರೆ. ಅದನ್ನ ಎಷ್ಟು ಜನ ನಾವು ವಿದ್ಯಾರ್ಥಿಗಳು ಅಂದ್ರೆ ಮೇಷ್ಟ್ರುಗಳಾಗಿರೋರು ಈಗಲೂ ಫಾಲೋ ಮಾಡ್ತಿದ್ವಿ ಅಂದ್ರೆ, ನಾವು ಎಂ ಎ ನಲ್ಲಿ ತಮಾಷೆನೂ ಮಾಡ್ತಿದ್ವಿ. ಹಾಗೆ ನಿಂತ್ಕೊಂಡಿದ್ ಮಾತ್ರಕ್ಕೆ ನರಳಿ ಆಗಲ್ಲ ಅಂತ ಕೂಡ ನಾವು ಒಬ್ರಿಗೊಬ್ರು ಕಾಲಿಡ್ಕೊಂತ ಇದ್ದ ಸಂದರ್ಭ ಕೂಡ ಇರ್ತದೆ. ಅವರ ವ್ಯಕ್ತಿತ್ವ ಹಾಗೂ ಜನಪ್ರಿಯತೆಯನ್ನು ಒಂದೇ ಒಂದು ವಿಷಯದಲ್ಲಿ ನಾನು ನಿದರ್ಶನ ಮಾಡ್ಕೊಳಕ್ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಊರಿನಿಂದ ಅಂದ್ರೆ ಸ್ಥಳದ ವಾಚಕದಿಂದ ವ್ಯಕ್ತಿಗೆ ಒಂದು ಐಡೆಂಟಿಟಿ ಬರುತ್ತೆ. ಆದ್ರೆ ಬಹಳ ವಿರಳವಾಗಿ ಒಬ್ಬ ವ್ಯಕ್ತಿಯಿಂದ ಊರಿಗೆ ಐಡೆಂಟಿಟಿ ಸಿಗುತ್ತೆ. ಉದಾಹರಣೆಗೆ ಕುವೆಂಪು ಅವರಿಂದ ಹೇಗೆ ಕುಪ್ಪಳ್ಳಿ ಹೆಸರು ವಿಶ್ವಕ್ಕೆ ಪರಿಚಯ ಆಯಿತೋ, ಹಾಗೇನೆ ಬಾಲಸುಬ್ರಹ್ಮಣ್ಯಂ ಸರ್ ಅವರಿಂದ ನರಹಳ್ಳಿ ಎಂಬ ಪುಟ್ಟ ಹಳ್ಳಿಗೆ ಒಂದು ಐಡೆಂಟಿಟಿ ಸಿಕ್ಕಿದೆ. ಅದು ವಿಶ್ವಕ್ಕೆ ಒಂದು ಪರಿಚಯ ಆಗಿದೆ ಅಂದ್ರೆ ತಪ್ಪಲ್ಲ. ಕೇವಲ ಸಾವಿರ ಜನ ಇರುವಂತ ಪುಟ್ಟ ಹಳ್ಳಿ ಇವತ್ತು ವಿಶ್ವದಲ್ಲಿ ಪರಿಚಯ ಆಗಿರೋದು ನರಹಳ್ಳಿ ಸರ್. ನಾವು ನರಹಳ್ಳಿ ಸರ್ ಅಂತಾನೆ ಬಂದ್ಬಿಡುತ್ತೆ, ಬಾಲಸುಬ್ರಹ್ಮಣ್ಯ ಸರ್ ಇಂದ ಬಂದಿದೆ ಅಂದ್ರೆ ತಪ್ಪಲ್ಲ. ಅಡಿಗರು ಒಂದು ಮಾತು ಹೇಳ್ತಾರೆ, ಹೆಳವನ ಮೇಲೆ ಕುರುಡ ಕೂತಿದ್ದಾನೆ ದಾರಿ ಸಾಗುವುದೆಂದು. ಈ ಸಾಲನ್ನ ನಾನು ಸ್ವಲ್ಪ ಭಿನ್ನವಾಗಿ ಅರ್ಥೈಸಕ್ಕೆ ಇಷ್ಟಪಡ್ತೇನೆ. ಬಹುಪಾಲು ವಿದ್ಯಾರ್ಥಿಗಳ ಜೀವನ ಹೇಗಿರುತ್ತೆ ಅಂದ್ರೆ, ಹಿಂಜರಿಕೆಯನ್ನು ಹೆಳತನ ಹೆಳವತನ, ಅವಕಾಶ ವಂಚಿಕೆ ಎಂಬ ಕುರುಡುತನದಿಂದ ಬದುಕ್ತಿರ್ತಾರೆ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ. ಆದರೆ ಕೆಲವೇ ಕೆಲವು ಗುರುಗಳು ಅದನ್ನು ಗುರುತಿಸಿ ವಿದ್ಯಾರ್ಥಿಗಳನ್ನು ಕೈ ಹಿಡಿದು ನಡೆಸಿ ದಾರಿ ತೋರಿಸ್ತಾರೆ. ಅವರಲ್ಲಿ ನಮ್ಮ ನರಹಳ್ಳಿ ಸರ್ ಅವರು ಒಬ್ರು ಅಂತ ಹೇಳೋದಕ್ಕೆ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ ನಾನು ಅದನ್ನ. ಇದು ಉತ್ಪ್ರೇಕ್ಷೆ ಕೂಡ ಅಲ್ಲ, ಯಾಕೆಂದ್ರೆ ನನ್ನನ್ನೇ ನಾನು ಉದಾಹರಣೆಗೆ ಇಟ್ಕೊಂಡು ಈ ಮಾತನ್ನ ಹೇಳ್ತಾ ಇರೋದು.
ಇನ್ನು ನರಳಿ ಸರ್ ಅವರು, ಅಂದ್ರೆ ಈ ವಿದ್ಯಾರ್ಥಿಗಳ ಕೆಲವು ಇರೋದ್ರಿಂದ ಹೇಳ್ತಾ ಇದ್ದೀನಿ, ನರಳಿ ಸರ್ ಅವರು ಜ್ಞಾನಪೀಠ ಪ್ರಶಸ್ತಿ ಆಯ್ಕೆ ಸಮಿತಿಯ ಸದಸ್ಯರಾಗಿ, ಸಾಹಿತ್ಯ ಪರಿಷತ್ತಿನ ಪ್ರಧಾನ ಕಾರ್ಯದರ್ಶಿಗಳಾಗಿ, ನವದೆಹಲಿಯ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಸಲಹಾ ಸಮಿತಿಯ ಸಂಚ ಸಂಚಾಲಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಹೀಗೆ ಹೇಳುತ್ತಾ ಹೋದ್ರೆ ಪುಟಗಟ್ಟಲೆ ಅವರ ವಿಚಾರಗಳು ಸಾಕಷ್ಟು ಪುಟಗಳಿದೆ, ಅದಕ್ಕೆ ಸಂಕ್ಷಿಪ್ತಗೊಳಿಸಿದ್ದೀನಿ. ನರಳಿ ಸರ್ ಅವರಿಗೆ ಇನಾಂದಾರ್, ಕಾವ್ಯಾನಂದ, ಶಿವರಾಮ್ ಕಾರಂತ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಅನಕರು, ಪುತಿನ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ, ಹೀಗೆ ಹಲವಾರು ಗೌರವಗಳು ಸಲ್ಲಿದೆ. ಆತ್ಮೀಯರೇ, ಇಂಥ ಶ್ರೇಷ್ಠಗಳನ್ನ ಇಂದು ನಾವು ಗೌರವಿಸುತ್ತಿರುವುದು ಅತ್ಯಂತ ಅತ್ಯಂತ ಸಾರ್ಥಕ ಕಾರ್ಯ ಅಂತ ನಾನು ಭಾವಿಸ್ತೇನೆ. ಸರ್, ತಮಗೆ ನಮ್ಮ ಸುಮೇರು ಟ್ರಸ್ಟ್ನ ಪರವಾಗಿ ಅತ್ಯಂತ ಆತ್ಮೀಯ ಸ್ವಾಗತವನ್ನು ಕೋರ್ತೇವೆ. ಪಂಚಮಾತೃಕೆಯರಲ್ಲಿ ಗುರುಪತ್ನಿಯು ಓರ್ವರು. ನಮ್ಮ ನರಳಿ ಸರ್ ಅವರ ಧರ್ಮಪತ್ನಿಯಾದ ಶ್ರೀಮತಿ ರಜನಿ ನರಳಿ ಅವರು ಇಂದಿನ ಗುರು ಗೌರವಕ್ಕೆ ಪಾತ್ರರಾಗಿದ್ದಾರೆ. ಒಂದು ವಿಶೇಷ ಅಂದ್ರೆ ನರಳಿ ರಜನಿ ಮೇಡಮ್ ಅವರನ್ನ ಕೇವಲ ನರಳಿ ಸರ್ ಅವರ ಹೆಂಡತಿ ಎಂದು ಇಲ್ಲಿ ಗುರುತಿಸ್ತಾ ಇಲ್ಲ ನಾವು, ಇದನ್ನ ಬಹಳ ಸ್ಪಷ್ಟಪಡಿಸ್ತಾ ಇದ್ದೀನಿ, ಆ ತರ ಗುರುತಿಸ್ತಾ ಇಲ್ಲ. ಮಹಿಳಾ ಸಾಹಿತ್ಯದಲ್ಲಿ ತನ್ನದೇ ಆದ ಸ್ಥಾನವನ್ನು ಪಡೆದುಕೊಂಡಿರುವ ಮಹಿಳಾ ಸಾಹಿತಿಯಾಗಿ ಇಲ್ಲಿ ನಾವು ಗೌರವಿಸ್ತಾ ಇದ್ದೀವಿ ಅವರನ್ನ. ಅತ್ಯಂತ ಪ್ರತಿಭಾವಂತ ಅಥವಾ ಸಾಧಕರನ್ನು ತೂಗಿಸ್ಕೊಂಡು ತೂಗಿಸ್ಕೊಂಡು ಅವರೊಂದಿಗೆ ಜೀವನ ಕಳೆಯೋದು ಸಾಮಾನ್ಯವಾಗಿ ಬಹಳ ಕಷ್ಟದ ಕೆಲಸ. ಅದು ರಜನಿ ಮೇಡಮ್ ಅವರು ಇದಕ್ಕೆ ಹೊರತಾಗಿಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ನರಳಿ ಸರ್ ಅವರು ಬಹಳ ಪರ್ಟಿಕ್ಯುಲರ್, ಇಂಥ ವಿಚಾರ ಹೀಗೆ ಆಗ್ಬೇಕು, ಅದು ಹಾಗೆ ಆಗ್ಬೇಕು, ಹೀಗೆ ಇರ್ಬೇಕು ಅಂತ ತುಂಬಾ ಪರ್ಟಿಕ್ಯುಲರ್ ಆಗಿ ಹೇಳ್ತಾರೆ. ಅಷ್ಟೇ ಬೇಗ ಕೋಪನೂ ಬರುತ್ತೆ ಅವ್ರಿಗೆ. ಅವರನ್ನ ತಾಳ್ಕೊಂಡು ಆ ಮೇಡಮ್ ಇಷ್ಟು ವರ್ಷ ಅವ್ರ ಜೊತೆ ಅದ್ಭುತವಾಗಿ ಜೀವನವನ್ನ ನಡೆಸಿದ್ದಾರೆ. ಮೇಡಮ್ ಅವರ ಸಂಸ್ಕಾರ ಮತ್ತು ತಾಳ್ಮೆಯನ್ನ ನಾನು ಬಹಳ ಹತ್ತಿರದಿಂದ ನೋಡಿದ್ದೀನಿ, ಅವರ ತಾಳ್ಮೆಯನ್ನ. ರಜನಿ ಮೇಡಮ್ ಅವರು ಕತೆಗಾರರಾಗಿ, ಕಾದಂಬರಿಕಾರರಾಗಿ, ಪ್ರಬಂಧ ರಚನಾಕಾರರಾಗಿ ಕನ್ನಡ ಸಾಹಿತ್ಯದಲ್ಲಿ ತಮ್ಮದೇ ಆದ ಸ್ಥಾನವನ್ನು ಪಡೆದಿರುತ್ತಾರೆ. ನನ್ನ ಅಜ್ಜಿ ಹೇಳಿದ ಕತೆಗಳು, ಆತ್ಮವೃತ್ತಾಂತ, ಅಮ್ಮಮ್ಮ ಹೇಳಿದ ಕತೆಗಳು, ನೀಲಕಿನ್ನರಿ ಮತ್ತು ಸೂತ್ರದ ಗೊಂಬೆ, ನಿನ್ನೊಲುಮೆಯಿಂದಲೇ, ಮನೆಯಂಗಳ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಮೇಡಮ್ ಅವರಿಗೆ ವೀಚಿ ಪ್ರಶಸ್ತಿ, ಮಾತೃಶ್ರೀ ರತ್ನಮ್ಮ ಹೆಗಡೆ ಪ್ರಶಸ್ತಿ, ಕರ್ನಾಟಕ ಲೇಖಕಿಯರ ಸಂಘದ ಪ್ರಶಸ್ತಿ, ಅಮ್ಮ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕದಂಬ ರತ್ನ ಪ್ರಶಸ್ತಿ, ಹೀಗೆ ಹಲವಾರು ಗೌರವಗಳು ಸಂದಿದೆ. ಮೇಡಮ್, ತಮಗೆ ನಮ್ಮ ಸುಮೇರು ಟ್ರಸ್ಟಿನ ಪರವಾಗಿ ಗೌರವಯುತವಾದ ಸ್ವಾಗತವನ್ನು ಬಯಸುತ್ತೇನೆ. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಡಾಕ್ಟರ್ ಪಿ ಚಂದ್ರಿಕಾ ಅವರು. ಕವಿಯಿತ್ರಿ ಎಂದೇ ಗುರುತಿಸಿಕೊಂಡಿದ್ದರು. ಕಾದಂಬರಿ, ಪ್ರಬಂಧಗಳನ್ನು ರಚಿಸಿದ್ದಾರೆ. ಕನ್ನಡ ಸಾಹಿತ್ಯ ವಿಮರ್ಶೆಯ ಐತಿಹಾಸಿಕ ಅಧ್ಯಯನ ಇವರ ಪಿ ಎಚ್ ಡಿ ಪ್ರಬಂಧ. ಇವರ ಕಲಾವಂತಿಕೆಯನ್ನು ಕಿರುತೆರೆ ಹಾಗೂ ಸಿನಿಮಾ ಸಂಭಾಷಣೆ ಮತ್ತು ಕಥಾ ವಿಸ್ತರಣೆಯಲ್ಲಿ ಮಾತ್ರವಲ್ಲದೆ ಕಿರುಚಿತ್ರಗಳ ನಿರ್ದೇಶನ, ನಿರ್ಮಾಣ, ನಿರ್ವಹಣೆಯಲ್ಲಿ ಕಾಣಬಹುದು. ಅಭಿನವ ಚಾತುರ್ಮಾಸ ಪತ್ರಿಕೆಯ ಸಹ ಸಂಪಾದಕರಾಗಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕನ್ನಡ ಸಲಹಾ ಸಮಿತಿಯ ಸದಸ್ಯರಾಗಿ ಕಾರ್ಯನಿರ್ವಹಿಸಿರುತ್ತಾರೆ.
ನಿಮ್ಮ ಚರಿತ್ರೆಯಲ್ಲಿ ನಮಗೆ ಜಾಗವಿಲ್ಲ, ಸೂರ್ಯಗಂಧಿ ಧರಣಿ, ಜುಗಲ್ಬಂದಿ ಕವಿತೆಗಳು, ನನ್ನೊಳಗಿನ ನಿನ್ನ ಕತೆಗಳು, ಭಿನ್ನ ವಿಭಿನ್ನ, ತಾಮ್ರವರ್ಣದ ತಾಯಿ, ಚಿಟ್ಟಿ, ಒಬ್ಬಳೇ ಆಡುವ ಆಟ, ಯಾರ ಜೊತೆಗೂ ಸಿಗದ ನವಿಲುಗಳು, ಆಕಾಶದಗಲ ನಗುವಿನ ಅವಧೂತ, ಗುಲಾಬಿ ಟಾಕೀಸ್ ಇವು ಚಂದ್ರಿಕಾ ಅವರ ಪ್ರಮುಖ ಕೃತಿಗಳಾಗಿವೆ. ಇವರಿಗೆ ಮಾತೃಶ್ರೀ ರತ್ನಮ್ಮ ಹೆಗಡೆ ಪ್ರಶಸ್ತಿ, ಜಿ ಎಸ್ ಎಸ್ ಕಾವ್ಯ ಪ್ರಶಸ್ತಿ, ನರಹಳ್ಳಿ ಪ್ರಶಸ್ತಿ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ನೈಸರ್ಗಿಕ ಕೃಷಿ ಮಹಿಳಾ ಪ್ರಶಸ್ತಿ, ಮಂಡ್ಯ ಆರ್ಗ್ಯಾನಿಕ್ ಗೌರವ ಇತ್ಯಾದಿ ಪ್ರಶಸ್ತಿಗಳು ಸಂದಿದೆ. ಮೇಡಮ್, ತಮಗೆ ಸುಮೇರು ಟ್ರಸ್ಟ್ನ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸುತ್ತೇನೆ. ಇಂದು ನನಗೆ ಒಂದು ವಿಶಿಷ್ಟವಾದ ದಿನ. ಯಾಕೆಂದ್ರೆ ಒಂದು ಕಡೆ ವಿದ್ಯೆಯನ್ನು ಹಾಗೂ ಬದುಕನ್ನು ಕಲಿಸಿದ ಗುರುಗಳಿದ್ದರೆ, ಅದೇ ವೇದಿಕೆಯಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವವರು ನನ್ನ ಸಂಶೋಧನಾ ಗುರುಗಳಾದ ಡಾಕ್ಟರ್ ಮಂಜುನಾಥ್ ಪಾಳ್ಯ ಸರ್ ಇದ್ದಾರೆ. ಶ್ರೀಯುತರು ಶ್ರೀ ಸತ್ಯಸಾಯಿ ಮಾನವ ಅಭಿವೃದ್ಧಿ ವಿಶ್ವವಿದ್ಯಾಲಯದ ಕನ್ನಡ ಸ್ನಾತಕೋತ್ತರ ಹಾಗೂ ಸಂಶೋಧನಾ ವಿಭಾಗದ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಮಾರ್ಗದರ್ಶನದಲ್ಲಿ ಆರು ವಿದ್ಯಾರ್ಥಿಗಳು ಪಿಎಚ್ ಡಿ ಹಾಗೂ ಇಬ್ಬರು ವಿದ್ಯಾರ್ಥಿಗಳು ಎಂಫಿಲ್ ಪದವಿಯನ್ನು ಪಡೆದಿರುತ್ತಾರೆ. ಇಪ್ಪತ್ಮೂರು ವರ್ಷಗಳ ಬೋಧನಾವಧಿಯನ್ನು ಹೊಂದಿರುವ ಮಂಜುನಾಥ್ ಪಾಳ್ಯ ಸರ್ ಅವರು ಕವಿಯಾಗಿ ದೂರದರ್ಶನ ಕೇಂದ್ರ ಎಪ್ಪತ್ತೊಂಬತ್ತನೇ ಹಾಗೂ ಎಂಬತ್ಮೂರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯಲ್ಲಿ ಕವಿತಾ ವಾಚನ ಮಾಡಿರುತ್ತಾರೆ. ಇವರು ಓದಿನ ಭಾವಗಳು, ಜನಪದ ದಿಟ್ಟಿ, ಕಲೆಯೊಳಗೆ ಬೆಳಕು, ಜಾಗತೀಕರಣ ಹಾಗೂ ಜಾತ್ರೆ ಮತ್ತು ಹಬ್ಬಗಳು ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಕಾಶಕರಾಗಿ ಮಂಜುನಾಥ್ ಪಾಳ್ಯ ಸರ್ ಅವರು ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ಪುಸ್ತಕಗಳನ್ನು ಪ್ರಕಟಿಸಿದ್ದಾರೆ. ಶ್ರೀಯುತರಿಗೆ ಭಾರತ ಸರ್ಕಾರವು ರಾಷ್ಟ್ರಪತಿಗಳ ಹೆಸರಿನಲ್ಲಿ ನೀಡಿರುವ ಎರಡ್ ಸಾವಿರದ ಹದಿನಾರನೇ ಸಾಲಿನ ಮಹರ್ಷಿ ಬಾಲನಾರಾಯಣ ವ್ಯಾಸ ಸನ್ಮಾನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಸರ್, ತಮಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವನ್ನು ಸ್ವಾಗತವನ್ನು ಕೋರುತ್ತೇನೆ. ಕಾರ್ಯಕ್ರಮದಲ್ಲಿ ಹಿರಿಯ ಭಾಷಾ ವಿದ್ವಾಂಸರಾದ ಕೆ ಪಿ ಭಟ್ ಸರ್ ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಸುಮೇರು ಟ್ರಸ್ಟ್ನ ನಮ್ಮ ಸುಮೇರು ಟ್ರಸ್ಟ್ನ ಉಪಾಧ್ಯಕ್ಷರಾದ ಡಾಕ್ಟರ್ ಕೆ ಹೊಯ್ಸಳಾದಿತ್ಯ ಕುಟುಂಬದವರು, ಜಂಟಿ ಕಾರ್ಯದರ್ಶಿಗಳಾದ ಡಾಕ್ಟರ್ ರೂಪಾ ಜಿ ಅವರು, ಜಿ ವಿ ಸಂತೋಷ್ ಅವರು, ಸಹಾಯಕ ಕಾರ್ಯದರ್ಶಿಗಳಾದ ಸತೀಶ್ ಅದ್ದೆ ಅವರು, ಶಿವಕುಮಾರ್ ಬಿ ಅವರು, ಖಜಾಂಚಿಗಳಾದ ಡಾಕ್ಟರ್ ವೆಂಕೋಬರಾವ್ ಅವರು ಹಾಗೂ ಸಂಸ್ಥಾಪಕ ಸದಸ್ಯರುಗಳಾದ doctor P S Manjunath, doctor Santosh Kumar, R M Satyamangala Mahadev, Hemanth Kumar, Padmanabh M C, Nagendra T, Rajesh G, Yoganand S V, Mahadev Prasad ಮತ್ತು ಕುಟುಂಬದವರು. ಹಾಗೆ ಮಂಜುನಾಥ್ ಸರ್ ಅವರ ತಾಯಿ ಇಂದ್ರಮ್ಮ ಅವರು ಇಲ್ಲಿದ್ದಾರೆ. ಹಾಗೆ ಅವರ ಅಕ್ಕ ಶೋಭಾ ರಾಣಿ ಅವರು ಕೂಡ ಈ ವೇದಿಕೆ ಈ ಸಮಾರಂಭದಲ್ಲಿದ್ದಾರೆ. ಅವರ ಅಣ್ಣ ರವಿಕುಮಾರ್ ಕೂಡ ಬಂದಿದ್ದಾರೆ. ಡಾಕ್ಟರ್ ರಾಮಮೂರ್ತಿ ಅವರಿದ್ದಾರೆ, ಅಭಿನವದ ರವಿಕುಮಾರ್ ಸರ್ ಇದ್ದಾರೆ, ಶಾಂತರಾಜು ಸರ್ ಇದ್ದಾರೆ, ವಾದಿರಾಜು ಸರ್ ಇದ್ದಾರೆ. ಹಾಗೆ ನರಳಿಯವರ ಆತ್ಮೀಯರು ಎಲ್ಲರೂ ಇಲ್ಲಿ ಸೇರಿದ್ದೀರಾ. ನಿಮ್ಮೆಲ್ಲರಿಗೂ ನಮ್ಮ ಸುಮೇರು ಟ್ರಸ್ಟ್ನ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ನನಗೆ ಪಾಠ ಮಾಡಿದ ಮೇಷ್ಟ್ರು ಕೆ ಪಿ ಭಟ್ ಸರ್ ಇಲ್ಲಿದ್ದಾರೆ. ಸೊ ಮೊದಲಿಗೆ ಅವರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ನೀವೇನು ಹೇಳ್ಕೊಟ್ಟಿದ್ರೋ ಆ ಪಾಠವನ್ನು ಇವತ್ತು ಇಲ್ಲಿ ಒಪ್ಪಿಸ್ತಾ ಇದ್ದೀನಿ. ಯಾಕೆ ಮಾತನ್ನು ಹೇಳ್ತೀನಿ ಅಂತಂದರೆ, ನನ್ನ ವ್ಯಕ್ತಿತ್ವ ರೂಪುಗೊಂಡಿರೋದೇ ಪ್ರಾಥಮಿಕ ಶಾಲೆಯ ಅಧ್ಯಾಪಕರಿಂದ ಹಿಡಿದು ನಾನು ಇದುವರೆಗೆ ನನ್ನ ಬದುಕಿನಲ್ಲಿ ಬಂದ ಗುರುಗಳಿಂದ. ಸೊ ಹೀಗಾಗಿ ಈ ಗುರುಗೌರವ ಸಮರ್ಪಣೆ ನನಗೆ ಅಥವಾ ರಜನಿಯವರಿಗೆ ಸಲ್ಲುವಂಥದ್ದಲ್ಲ, ಗುರು ಪರಂಪರೆಗೆ ಸಲ್ಲುವಂಥದ್ದು ಅಂತ ಹೇಳಿ ನಾನು ಒಳ್ಳೆ ಕೆಲಸ ನಿಜವಾಗಿಯೂ ಈ ಥರದ್ದು. ಮೊದಲಿಗೆ ಹೇಳಬೇಕಾದ್ದೇನು ಅಂದರೆ, ನನ್ನ ಬಗ್ಗೆ ತುಂಬ ಒಳ್ಳೆಯ ಮಾತುಗಳನ್ನು ಇಲ್ಲಿ ವೇದಿಕೆಯಲ್ಲಿ ಎಲ್ಲರೂ ಆಡಿದ್ರಿ. ಅದು ನನಗೆ ಸಂತೋಷ ಏನು ಅಂದರೆ, ಚಂದ್ರಿಕಾ ಮಾತನಾಡುವಾಗ ಹೊಸ ತಲೆಮಾರು ಎಷ್ಟು ಚಂದ ಮಾತಾಡ್ತಾರೆ ಅಂತ ಅನ್ನಿಸ್ತು. ಬಹುಶಃ ನಾನೇ ಮಾತಾಡಿದ್ರೆ ಅಷ್ಟು ಚೆನ್ನಾಗಿ ಮಾತನಾಡ್ತಿರ್ಲಿಲ್ಲ. ನಮ್ಮ ಬಗ್ಗೆ ಹೇಳಿತ್ತು ಅಂತಲ್ಲ, ಒಬ್ಬ ಸಾಹಿತ್ಯದ ವಿದ್ಯಾರ್ಥಿಯಾಗಿ ವ್ಯಕ್ತಿತ್ವವನ್ನಾಗಲಿ ಅಥವಾ ಅವರ ಕೃತಿಗಳನ್ನಾಗಲಿ ಗ್ರಹಿಸುವ ಕ್ರಮ, ಅದನ್ನು ಮಂಡಿಸುವ ರೀತಿ ಒಂದು ಮಾದರಿಯಾಗಿತ್ತು ಅಂತ ಹೇಳಿ ನನಗನ್ನಿಸ್ತು. ನಿಜವಾಗಿಯೂ ಇದು ಹೊಸ ತಲೆಮಾರಿನ ಬಗೆಗೆ ನಮ್ಮಂಥ ಹಿರಿಯರಿಗೆ ಒಂದು ಭರವಸೆಯನ್ನ ಮೂಡಿಸುವಂಥದ್ದು ಅಂತ ಹೇಳಿ ನನಗನ್ನಿಸ್ತು. ಚಂದ್ರಿಕಾ, ನಿಜವಾಗಿಯೂ ಚೆನ್ನಾಗಿ ಮಾತನಾಡಿದ್ರಿ. ಸುಮೇರು ಟ್ರಸ್ಟ್ ಹೊಸದಾಗಿ ಆರಂಭವಾಗಿರುವ ಒಂದು ಸಂಸ್ಥೆ, ಇಂಥ ನೂರಾರು ಸಂಸ್ಥೆಗಳಿವೆ. ಯಾಕಿಂಥ ಸಂಸ್ಥೆಗಳು ಬೇಕು ಅಂತ ಹೇಳಿ ಅನೇಕ ಸಲ ನಾನು ಯೋಚನೆ ಮಾಡ್ತೀನಿ. ಇಂಥ ಸಂಸ್ಥೆಗಳು ತೀರಾ ಅಗತ್ಯ. ಯಾಕೆ ಅಗತ್ಯ ಅಂತಂದ್ರೆ, ಇವತ್ತು ನಾವೆಲ್ಲರೂ ಏನಾಗಿದ್ದೀವಿ ಅಂದ್ರೆ ಆಧುನಿಕ ಜಗತ್ತಿನಲ್ಲಿ ಸ್ವಕೇಂದ್ರಿತ ಮನಸ್ಥಿತಿಗೆ ನಾವೆಲ್ಲರೂ ಬಂದ್ಬಿಟ್ಟಿದ್ದೀವಿ. ಸೆಲ್ಫ್ ಸೆಂಟರ್, ನಾನಾಯಿತು, ನನ್ನ ಕುಟುಂಬ ಆಯಿತು. ಕೆಲವೊಮ್ಮೆ ಕುಟುಂಬವನ್ನು ಪೂರ್ತಿ ಒಳಗೊಳ್ಳೋದಿಲ್ಲ. ಗಂಡ ಹೆಂಡತಿ ಮಕ್ಕಳು, ಅಪ್ಪ ಅಮ್ಮ ಇದ್ರೆ, ಅತ್ತೆ ಮಾವ ಇದ್ರೆ ಅವರನ್ನು ಕೂಡ ದೂರ ಇಡುವ ಹಂತಕ್ಕೆ ನಾವು ಬಂದ್ಬಿಟ್ಟಿದ್ದೀವಿ. ಇಂತಹ ಸ್ಥಿತಿಯಲ್ಲಿ ಅನ್ಯರ ಬಗ್ಗೆ ಆಲೋಚನೆ ಮಾಡುವ, ಸಮಾಜವನ್ನು ಒಳಗೊಳ್ಳುವ ಪ್ರಕ್ರಿಯೆ ಇಂಥ ಸಂಸ್ಥೆಗಳ ಮೂಲಕ ಸಾಧ್ಯ ಆಗುತ್ತೆ.
ಆ ಏನ್ ಮಾತಾಡೋದು ಅಂತ ಗೊತ್ತಾಗಲ್ಲ. ಅಂದ್ರೆ ಫಸ್ಟ್ ಇದು ಬಂದು ನನ್ನ ಅಜ್ಜಿ ಜಗತ್ತು ಇದಾದಾಗ ಇಲ್ಲೇ ಬುಕ್ ನಂದು ರಿಲೀಸ್ ಆಗಿದ್ದು. ಆ ಜಿ ಎಸ್ ಎಸ್ ಸರ್ ಎಲ್ಲ ಇದ್ರು ಸ್ಟೇಜ್ ಮೇಲೆ. ಅವಾಗಲೂ ಅದೇ ಹೇಳಿದ್ರು, ಒಂದೆರಡು ಮಾತಾಡಿ ಅಂತ. ನಾನು ಭಯ ಪಟ್ಕೊಂಡೇ ಮಾತಾಡ್ತಾ ಇದ್ದೆ. ಆಮೇಲೆ ಯಾರೋ ಯಾರೊಬ್ರು ಸಾಹಿತಿಗಳು ಮನೆ ಎಲ್ಲ ಅವರು ನನ್ನ ಗಂಡನ ಹೊರಗೆ ಕಳ್ಸೋದು, ಯಾಕೆಂದ್ರೆ ಅವರಿದ್ರೆ ಹೆದರ್ಕೊಳ್ತೀನಿ ಅಂತ. ಇದು ಆದ್ರೂ ನಂಗೆ ಭಯನೇ ಇತ್ತು. ಅವ್ರಿಗೆ ಭಯ ಪಡಲ್ಲ ನಾನು. ಆದ್ರೆ ಅವ್ರು ಅನ್ಕೊಂಡಿದ್ರು, ಪಾಪ ನೀವು ಎದುರುಗಡೆ ಇದ್ರೆ ಭಯ ಪಟ್ಕೊಂಡು ಹೋಗಿ ನಾರಾಯಣ ಹೊರಗೆ ಅಂತ ಹೇಳಿ ಕಳ್ಸಿದ್ರು. ಆಮೇಲೆ ಮತ್ತೆ ಜಸ್ಟ್ ಹೀಗೆ ಏನೋ ಒಂಚೂರು ಮಾತಾಡಿದೆ. ಆಮೇಲೆ ಕೆಳಗಡೆ ಇಳ್ದು ಬಂದೆ, ಜಿ ಎಸ್ ಎಸ್ ಸರ್ ಅಲ್ಲಿ ಕೂತಿದ್ರು. ಆಮೇಲೆ ರಜನಿ ಅವರೇ, ಫಸ್ಟು ನಾನು ಹೀಗೆ ಭಯ ಪಟ್ಕೊಳ್ತಾ ಇದ್ದೆ, ನಿಮ್ಗೆ ಅಭ್ಯಾಸ ಆಗಿ ಹೋಗುತ್ತೆ, ಆಮೇಲೆ ಅಭ್ಯಾಸ ಆಗುತ್ತೆ ಅಂದ್ರು. ಬಟ್ ಈಗಿದ್ರೆ ಹೇಳ್ತಿದ್ದೆ, ಇಲ್ಲ ಸರ್ ಇವಾಗಲೂ ಅದೇ ಭಯ ಇದೆ ಅಂತ. ಏನ್ ಮಾಡೋದು, ನಂಗೆ ಮುಂಚೆ ಎಲ್ಲ ಸ್ವಲ್ಪ ಭಯ ಆಗ್ತಿತ್ತು. ಆಗ ಕನ್ಸು ಬೀಳೋದು. ಮದುವೆ ಆದ್ಮೇಲೆ ಡಿಗ್ರಿ ಆದ ತಕ್ಷಣ ಮದುವೆ ಆಯ್ತು. ಆಮೇಲೆ ಕನ್ಸು ಬೀಳೋದು, ಪರೀಕ್ಷೆ ಎಕ್ಸಾಮ್ ಇದೆ ಬಟ್ ಏನು ಪ್ರಿಪೇರ್ ಆಗಿಲ್ಲ, ಆ ಥರದೇ ಭಯ ಬೀಳ್ತಿತ್ತು. ಆಮೇಲೆ ಈ ಅವಾರ್ಡ್ ಬಂತು ನೋಡಿ, ಅವಾಗಲೂ ನಂಗೆ ಭಯ. ಸ್ಟೇಜ್ ಮೇಲೆ ಹತ್ತಿದ್ರೆ ಯಾರು ಮಾತಾಡಿ ಅಂತ ಹೇಳ್ತಾರೋ ಅಂತ ಭಯ ಭಯ ಭಯ. ಎಷ್ಟೊಂದು ರಿಹರ್ಸಲ್ ಮಾಡ್ಕೊಳ್ತೀನಿ, ಹಾಗೆ ಮಾತಾಡ್ಬೇಕು ಹೀಗೆ ಮಾತಾಡ್ಕೋಬೇಕಂತ. ಖಂಡಿತ ಆಗಲ್ಲ ಇಲ್ಲಿ ಎಲ್ಲ ಎದುರುಗಡೆ ನಿಂತ್ರೆ. ಆಮೇಲೆ ಇವರೆಲ್ಲ ಎಷ್ಟು ಚಂದ ಮಾತಾಡ್ತಾರೆ, ನಾನು ಮಾತಾಡಿದ್ರೆ ಅವ್ರ ರೇಟಿಂಗ್ ಜಾಸ್ತಿ ಆಗಿಬಿಡುತ್ತೆ, ಅದರಿಂದ ನನಗೆ ಭಯ. ನನ್ನ ಗಂಡ ಅಂತೂ ತುಂಬಾ ಚಂದ ಮಾತಾಡ್ತಾರೆ, ಯಾವ್ದೊಂದು ಚೌಕಟ್ಟಿರುತ್ತೆ. ನಂದು ಪ್ರಾಬ್ಲಮ್ ಏನಂದ್ರೆ ನಂಗೆ ಚೌಕಟ್ಟಿಲ್ಲ. ಮಾತ್ ನಂಗೆ ಮಾತು ತುಂಬಾ ಇಷ್ಟ, ಆದ್ರೆ ನಂದು ಚೌಕಟ್ಟಿಲ್ಲ. ಒಂದು ಕಾದಂಬರಿ ತರ ಕ್ಯಾನ್ವಾಸೇ ಇರಬಾರ್ದು, ಸುಮ್ಮನೆ ಹೋಗ್ತಾ ಇರ್ಬೇಕು. ಆದ್ರಿಂದ ಟೈಮು ಆಗ್ತಾ ಇದೆ.
ಮತ್ತೆ ಅದ್ರ ಇಲ್ಲೇನು ಅಂದ್ರೆ ಎಲ್ಲರೂ ನಮ್ಗೆ ಗೊತ್ತಿರೋರೆ, ಪಾಳ್ಯ, ರೂಪ ಪಾಳ್ಯ, ಸತೀಶ್ ಮತ್ತೆ ಚಂದ್ರಿಕಾ ಎಲ್ಲ ಒಂಥರ ನಮ್ಮನೆಗೆ ಬಂದ ಹಾಗೆ ಅನಿಸ್ತಿದೆ. ಅದರಿಂದ ಇಷ್ಟೊಂದು ಹ್ಮ್ ಸ್ವಾತಂತ್ರ್ಯ ತಗೊಳ್ತಾ ಇದ್ದೀನಿ ಮಾತಾಡಕ್ಕೆ. ಆಮೇಲೆ ಇದು ಇನ್ನೊಂದು ಭಯ ಏನು ಅಂದ್ರೆ, ಈ ಮೀಡಿಯಾ ಇರುತ್ತಲ್ಲ, ಅಲ್ಲಿ ಹೋದ್ರೆ ಎಲ್ಲಿ ಎಡವಿ ಬೀಳ್ತೀನೋ ಅಂತ. ಅದು ಮಾ ಪುನಃ ಪುನಃ ರಿಪೀಟ್ ಆಗ್ತಾ ಇದ್ರೆ ಭಯ ಆಗ್ತಾ ಇರುತ್ತೆ, ಒಂಥರ ಎಲ್ಲಿ ಎಡವಿ ಬೀಳ್ತಾ ಇರ್ತೀನಿ ಅಂತ. ಅದಕ್ಕೆ ನಂಗೆ ಇನ್ನೂ ಭಯನೇ ಮಾತಾಡ್ಲಿಕ್ಕೆ. ಆದ್ರೆ ಸುಮೇರು ಟ್ರಸ್ಟಿಗೆ ಒಳ್ಳೇದಾಗ್ಲಿ, ಎಲ್ಲ ಚಂದ ಆಗ್ಲಿ ಅಂತ ಹೇಳ್ತಾ thanks.
ಎಲ್ಲರಿಗೂ ನಮಸ್ಕಾರ. ಈ ದಿನ ನನಗೆ ಮತ್ತು ಸುಮೇರು ಟ್ರಸ್ಟ್ನ ಬಳಗಕ್ಕೆ ಅತ್ಯಂತ ಸಂತಸದ ದಿನ. ಒಂದ್ ಕಡೆ ಗುರುಗಳ ಮಾತುಗಳನ್ನ ಕೇಳಾದ್ಮೇಲೆ ಮತ್ತು ಮಾತಾಡಬೇಕಾ ಅನ್ನುವಂಥ ಪ್ರಶ್ನೆ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇತ್ತು. ಯಾಕಂದ್ರೆ ನಮ್ಮ ಮಾತುಗಳ ಪರಿ ಏನು ಅಂತೇಳಿ ನಮಗೆ ಗೊತ್ತಿರೋದ್ರಿಂದ ಆ ಒಂದು ಭಯ ನಮಗೆ ಕಾಡ್ತಾ ಇತ್ತು. ಆದ್ರೆ ಇವತ್ತಿನ ಸಮಾರಂಭದ ಗುರುಗಳ ಜೊತೆಯಲ್ಲಿ ನಾನು ಕುಳಿತಿರೋದ್ರಿಂದ ಮತ್ತೆ ಸುಮೇರು ಟ್ರಸ್ಟ್ನ ಅಧ್ಯಕ್ಷ ಸ್ಥಾನವನ್ನು ವಹಿಸಿರೋದ್ರಿಂದ ನಾನು ನನ್ನ ಮನಸ್ಸಿನ ಭಾವನೆಗಳನ್ನ ಹಂಚಿಕೊಳ್ಳುವಂಥದ್ದು ಅತಿ ಮುಖ್ಯ ಆಗಿರೋದ್ರಿಂದ, ನನ್ನ ಕರ್ತವ್ಯ ಆಗಿರೋದ್ರಿಂದ ನಾನು ಈ ಮಾತುಗಳನ್ನ ಆಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಗುರುಗಳು ಹೇಳಿದ ಹಾಗೆ ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು. ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ಸಾಲು ಏನಿದೆಯೋ ಆ ಸಾಲನ್ನ ಸಾಕ್ಷಾತ್ಕಾರಗೊಳಿಸುವ ನಿಟ್ಟಿನಲ್ಲಿ ಆ ಸಾಲನ್ನ ನಮ್ಮ ಸಮಾಜದಲ್ಲಿ ಇರುವಂತಹ ಯುವ ಪೀಳಿಗೆಯ ಮನುಷ್ಯಗಳಿಗೆ ಬಿತ್ತರಿಸುವ ನಿಟ್ಟಿನಲ್ಲಿ ಸಾಹಿತ್ಯವನ್ನ ಒಂದು ರಹದಾರಿಯನ್ನಾಗಿ ಮಾಡಿಕೊಂಡು ಮುನ್ನಡೆಯುವಂತಹ ಯೋಜನೆಯನ್ನ ಸುಮೇರು ಟ್ರಸ್ಟ್ ಹೊಂದಿರುತ್ತೆ. ಆ ಹಿನ್ನೆಲೆಯಲ್ಲಿ ಇದುವರೆಗೂ ನೀವು ಕೊಟ್ಟಂತ ಎಲ್ಲ ಸಲಹೆಗಳನ್ನ ನಾವು ಈಡೇರಿಸುವ ಪ್ರಯತ್ನವನ್ನ ಪಟ್ಟೆ ಪಡ್ತೇವೆ. ಬಹುಶಃ ಮುಂದೆ ನಾನು ಅನೌಪಚಾರಿಕವಾಗಿ ಮಾತಾಡ್ತೀನಿ ಅಂತ ಅನ್ಕೊಳ್ತೇನೆ. ಕನ್ನಡ ಸಾಹಿತ್ಯದಲ್ಲಿ ಕನ್ನಡ ಮೇಷ್ಟ್ರುಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಮೇಷ್ಟ್ರುಗಳು ತುಂಬಾ ಇದ್ದಾರೆ. ಎದುರುಗಡೆ ಮತ್ತೊಬ್ಬ ಗುರುಗಳು ಸಹ ಕುಳಿತಿದ್ದಾರೆ, ಕೆ ಪಿ ಭಟ್ ಸರ್ ಅವರು. ಆದ್ರೆ ಕನ್ನಡ ಮೇಷ್ಟ್ರುಗಳನ್ನ ತಯಾರು ಮಾಡಿ ಆ ಮೇಷ್ಟ್ರುಗಳನ್ನ ಬೆಂಡೆತ್ತುವಂತ ಒಬ್ಬ ಮೇಷ್ಟ್ರು ಇತ್ತು ಅಂತಂದ್ರೆ ಅದು ನರಹಳ್ಳಿ ಸರ್ ಮಾತ್ರ. ಬರೀ ವಿದ್ಯಾರ್ಥಿಗಳನ್ನ ನಾವು ಮೇಷ್ಟ್ರುಗಳು ವಿದ್ಯಾರ್ಥಿಗಳನ್ನ ತರಗತಿಯಲ್ಲಿ ಬೆಂಡೆತ್ತುತ್ತಾ ಇರ್ತೀವಿ. ಅದು ನಿಜವಾಗಿಯೂ ಕನ್ನಡ ಮೇಷ್ಟ್ರುಗಳನ್ನ ಸರಿದಾರಿಗೆ ತರುವಂತ ಕೆಲಸವನ್ನ, ನಮ್ಮ ಜವಾಬ್ದಾರಿಗಳನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡುವಂತ ಒಂದು ಗುರುತರವಾದ ಜವಾಬ್ದಾರಿಯನ್ನ ಇವತ್ತಿಗೂ ಗುರುಗಳು ಮಾಡ್ತಾ ಇದ್ದಾರೆ. ಅದರಿಂದನೇ ನಾನು ಅವರನ್ನ ಕೇವಲ ತರಗತಿಯ ಗುರುಗಳು ಅಥವಾ ಜ್ಞಾನಾರ್ಜನೆಯನ್ನ ಮಾಡುವ ಗುರುಗಳು ಅಂತ ಅನ್ಸೋದಿಲ್ಲ. ಬದುಕಿಗೆ ಸರಿದಾರಿಯನ್ನ ತೋರಿ ಶಿಷ್ಯನನ್ನ ಸರಿದಾರಿಯ ಎಡೆಗೆ ಕರೆದುಕೊಂಡು ಹೋಗುವಂತ ಚಾಟಿ ಹಿಡಿದಿರುವಂತ ಮೇಷ್ಟ್ರು ಅಂತಂದ್ರೆ ನರಳ್ಳಿ ಸರ್. ಸರ್, ಅದಕ್ಕಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು. ಈಗಾಗಲೇ ಗುರುಗಳ ಸಾಹಿತ್ಯವನ್ನ ಮತ್ತೆ ಅವರು ಸಹ ನನಗೆ ಗುರುಗಳು, ರಜನಿ ಮೇಡಮ್ ಸಹ. ಯಾಕಂದ್ರೆ ನಾನು ಈ ಇಬ್ಬರು ಗುರುಗಳ ತರಗತಿಯ ಒಳಗೆ ಕುಳಿತು ಕೇಳಿದಂತ ಶಿಷ್ಯ ಅಲ್ಲ, ಆದ್ರೆ ಅವರ ಮನೆಯಲ್ಲಿ ಜೀವನ ಪಾಠವನ್ನ ಮತ್ತೆ ಸಾಹಿತ್ಯ ಪಾಠವನ್ನ ಪದೇ ಪದೇ ಕೇಳ್ತಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಯಾರು ಅಂದ್ರೆ ನಾನು ಖಂಡಿತವಾಗಿ. ಕಳೆದ ಎಂಟು ಹತ್ತು ವರ್ಷಗಳ ಹಿಂದೆ ಅವರಿಗೆ ಅರವತ್ತು ವರ್ಷಗಳು ತುಂಬಿದಂತಹ ಸಂದರ್ಭದಲ್ಲಿ ನಮ್ಮ ಐಸಿರಿ ಪ್ರಕಾಶನದಿಂದ ಅವರ ಅಭಿನಂದನಾ ಗ್ರಂಥವನ್ನ ತರುವಂತ ಸಂದರ್ಭದಲ್ಲಿ ಗುರುಗಳ ಒಡನಾಟ ಸಿಕ್ತು. ಅದಕ್ಕೆ ಕಾರಣೀಭೂತರಾದವರು ವಾದಿರಾಜ್ ಅವರು. ಅವತ್ತಿನ ಸಂದರ್ಭದಲ್ಲಿ ಗುರುಗಳನ್ನ ಪರಿಚಯ ಮಾಡಿಸುವಂತ ಕೆಲಸವನ್ನ ಮಾಡಿದ್ರು. ಇವತ್ತಿಗೂ ನಾನು ಸದಾ ನೆನೆಸ್ಕೊಳ್ತೀನಿ ವಾದಿರಾಜ್ ಅವರು. ಯಾಕಂದ್ರೆ ಕೆಲವು ಸಂದರ್ಭದಲ್ಲಿ ಹೂವಿನ ಜೊತೆಯಲ್ಲಿ ಇದ್ದಾಗ ನಾರು ಸ್ವರ್ಗವನ್ನು ಸೇರುತ್ತೆ ಅನ್ನುವಂಥ ನಿಟ್ಟಿನಲ್ಲಿದ್ದಾಗ, ಇಂಥ ಗುರುಗಳ ಜೊತೆಯಲ್ಲಿ ಇದ್ದಾಗ ನಮ್ಮ ಆಲೋಚನೆಗಳು ಖಂಡಿತವಾಗಿಯೂ ಸರಿ ದಾರಿಗೆ ಬರುವಂತ ಕೆಲಸ ಆಗುತ್ತೆ. ನಮ್ಮ ಕೆಲಸಗಳು ಸರಿ ದಾರಿಗೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ ಕೆಲವು ಸಾರಿ, ಆದ್ರೆ ಆಲೋಚನೆಗಳು ಸರಿ ದಾರಿಗೆ ಬರುವಂತ ಕೆಲಸ ಆಗ್ತಾ ಹೋಗುತ್ತೆ. ಇವತ್ತಿಗೂ ನನ್ನ ಒಂದು ದೊಡ್ಡ ಆಸೆ, ಜೀವನದ ದೊಡ್ಡ ಆಸೆ ಏನು ಅಂತಂದ್ರೆ, ಮಂಜುನಾಥ್ ನೀನ್ ಪರವಾಗಿಲ್ಲ ಅಂತ ಅನ್ನಿಸ್ಕೊಂಡ್ಬಿಟ್ರೆ ನರಳ್ಳಿ ಸರ್ ಹತ್ರ ನಿಜವಾಗಿಯೂ ನನ್ನ ಬದುಕು ಸಾರ್ಥಕ ಅಂತ ಅನ್ಸುತ್ತೆ. ಒಪ್ಪೋದಿಲ್ಲ. ಯಾಕೆ ಒಪ್ಪೋದಿಲ್ಲ ಅಂದ್ರೆ ಅವರ ಬದುಕು ಮತ್ತು ವ್ಯಕ್ತಿತ್ವ ಆ ರೀತಿ. ಒಂದ್ ಕಡೆ ಈಗಾಗಲೇ ಅವರು ಹೇಳಿದಂತ ರೀತಿಯಲ್ಲಿ ಗುರು ಹಿರಿಯರ ಅನುಭವದ ವಿವೇಕ ಹಾಗೂ ಯುವ ಪೀಳಿಗೆಯ ಉತ್ಸಾಹವನ್ನ ಒಟ್ಟಿಗೆ ಸೇರಿ ನಡೆದಾಗ ಮಾತ್ರ ಸದೃಢ ಸಮಾಜವನ್ನ ಮತ್ತೆ ಉತ್ತಮ ಜೀವನವನ್ನ ಸಾಕಾರಗೊಳಿಸಲಿಕ್ಕೆ ಸಾಧ್ಯ ಸರ್. ನೀವು ಹೇಳಿದಂತ ಈ ಮಾತುಗಳು ನಮ್ಮ ಟ್ರಸ್ಟಿನ ಧ್ಯೇಯವಾಕ್ಯವೂ ಹೌದು, ಪ್ರಮುಖವಾದ ಅಂಶವೂ ಹೌದು.
ಪ್ರೀತಿ ಮತ್ತು ಗೌರವದಿಂದ ನೆನೆಯುವಂತಹ ನರಳಿ ಸರ್ ಮತ್ತು ರಜನಿ ಮೇಡಮ್ ಅವರ ಈ ಗೌರವ ಸಮರ್ಪಣಾ ಸಭೆಯಲ್ಲಿ ಮಾತಾಡಲಿಕ್ಕಿರೋದು ನನ್ನ ಸೌಭಾಗ್ಯ ಅಂತ ಹೇಳಿ ನಾನು ಅನ್ಕೊಳ್ತಾ ಇದ್ದೀನಿ. ನನ್ನ ಎದುರುಗಡೆಗೆ ನಾನು ಅತ್ಯಂತ ಗೌರವದಿಂದ ಕಾಣುವ ಕೆ ಪಿ ಭಟ್ ಸರ್ ಇದ್ದಾರೆ, ಅವರಿಗೆ ನನ್ನ ನಮಸ್ಕಾರಗಳು. ಮತ್ತು ಈ ಅವಕಾಶಗಳು ಈ ಅವಕಾಶವನ್ನು ನಾನು ಒದಗಿಸ್ಕೊಟ್ಟಂತಹ ಸುಮೇರು ಟ್ರಸ್ಟ್ನ ಮಂಜುನಾಥ್ ಸರ್ ಮತ್ತು ಶ್ರೀಮತಿ ರೂಪಾ ಮೇಡಮ್ ಅವರಿಗೆ ಮತ್ತು ಸುಮೇರು ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ನಮಸ್ಕಾರಗಳು. ಇವತ್ತು ಗುರುವಂದನಾ ಕಾರ್ಯಕ್ರಮ ಅಂತ ಹೇಳಿ ಗುರು ಗೌರವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ನಾನು ನನ್ನ ಒಂದು ಗುರುವಿನ ಜೊತೆಗಿನ ಒಂದು ಸಣ್ಣ ನೆನಪನ್ನ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಆ ಮೂಲಕ ನನ್ನ ಮಾತುಗಳನ್ನ ಶುರು ಮಾಡ್ತಾ ಇದ್ದೀನಿ. ನನಗೆ ಯಾವುದೇ ವಿಧಿಯ ಆಚರಣೆಗಳಲ್ಲಿ ನಂಬಿಕೆ ಇಲ್ಲ. ಸೊ ನಮ್ಮ ಮನೆಯಲ್ಲಿ ನಾನು ಸಣ್ಣ ಹುಡುಗಿಯಿಂದನೂ ಹೇಳ್ತಾರೆ, ದೇವ್ರ ದೀಪ ಹಚ್ಚು, ಕೈ ಮುಗಿ ಅಂತ ಹೇಳೋದು. ನನ್ನ ಗುರುಗಳು ಒಬ್ಬರಿದ್ರು, ಆತ್ಮಾನಂದರು ಅಂತ, ಅರವಿಂದರ ಬಗಯ್ಯರವರು. ಅವ್ರ ಹತ್ರ ನಾನು ಹೋಗಿ ತೋಡ್ಕೊಂಡಿದ್ದೆ. ಅದು ಅದು ನನ್ನ ಪಿ ಯು ಸಿಯ ದಿನಗಳು ಇರಬೇಕು ಅಂತ ಹೇಳಿ ಅನ್ಸುತ್ತೆ. ಆವಾಗ ನಾನು ಅವ್ರನ್ನ ಕೇಳಿದೆ, ನನಗೆ ಹೀಗೆಲ್ಲ ಮನೆಯಲ್ಲಿ ಹಿಂಸೆ ಆಗ್ತಾ ಇದೆ ಅಂತ ಹೇಳೋದು. ಅವ್ರು ಹೇಳಿದ್ರು, ದೀಪ ಹಚ್ಚೋದನ್ನ ಬಿಡು, ನೀನೇ ದೀಪ ಆಗೋದನ್ನ ಕಲಿ ಅಂತ ಹೇಳಿದ್ರು. ಒಬ್ಬ ಗುರುವಿನ ಜವಾಬ್ದಾರಿ ಏನಿದೆ ಅದು ದೀಪ ಹಚ್ಚುವುದಲ್ಲ, ದೀಪ ತಾನೇ ದೀಪ ಆಗುವ ಪ್ರಾಸೆಸ್ನ ಹೇಳ್ಕೊಡೋದು. ಇದಕ್ಕೆ ಅವನು ಪ್ರತಿ ಕ್ಷಣವೂ ಕೈ ಹಿಡಿದು ನಡೆಸಬೇಕಾಗಿಲ್ಲ, ಮತ್ತೆ ಪ್ರತಿ ಕ್ಷಣವೂ ನಮ್ಮನ್ನ ನೋಡ್ತಾನೇ ಇರಬೇಕಾಗಿಲ್ಲ. ಆದರೆ ಅವರ ಒಂದು ಏನು ಕಣ್ಣು ಬೆಳಕಲ್ಲಿ ನಾವು ನಮ್ಮ ದಾರಿಗಳನ್ನು ಹೇಗೆ ಕಂಡುಕೊಳ್ಬೇಕು ಅಂತ ಹೇಳೋದು ಹೇಳಬೇಕು. ಅಂತಹ ಅಂತಹವರನ್ನ ಗುರುಗಳು ಅಂತ ಹೇಳೋದು ನಾವು ಕರಿತೀವಿ. ಬರೀ ಪಾಠ ಮಾಡಿದ್ರೆ ಅಲ್ಲ, ಇದೊಂದು ಕ್ವಾಲಿಟಿ ಗುರುವಿಗೆ ಇರಲೇಬೇಕು. ಅಂತಹ ಕ್ವಾಲಿಟಿ ಇರುವಂತಹ ಗುರುವನ್ನ ಇವತ್ತು ಈ ವೇದಿಕೆ ಗೌರವಿಸಿದೆ. ಅದು ಇಬ್ಬರು ಗುರುಗಳು. ನಾನು ಮೇಡಮ್ನ ಗುರು ಅಲ್ಲ ಅಂತ ಹೇಳಿ ಸಾಧ್ಯನೇ ಇಲ್ಲ. ಅವರು ಗುರುಪತ್ನಿ ಅಂತ ಹೇಳೋದಷ್ಟೇ ಮುಖ್ಯ ಅಲ್ಲ, ಅವರು ಕೂಡ ಸ್ವಯಂ ಗುರುವೇ ಆಗಿರೋದ್ರಿಂದ ಈ ವೇದಿಕೆ ಅವರಿಬ್ಬರನ್ನೂ ಕೂಡ ನಾನು ಗೌರವಿಸಿ ಸಂಪನ್ನ ಆಗಿದೆ ಅಂತ ಹೇಳೋದು ನಾನು ಭಾವಿಸ್ತೀನಿ. ಸ್ನೇಹಿತರೆ, ನನ್ನ ಸೌಭಾಗ್ಯ ಅಂತ ಹೇಳಿ ಅನ್ಸುತ್ತೆ ಈ ವೇದಿಕೆಯಲ್ಲಿ ನಿಂತು ಮಾತಾಡ್ತಾ ಇರೋದು. ಇಬ್ಬರು ನಾನು ಅತ್ಯಂತ ಗೌರವಿಸುವಂತಹ ಘನತರ ವ್ಯಕ್ತಿತ್ವಗಳನ್ನ ಈ ವೇದಿಕೆಯಲ್ಲಿ ನಾನು ಮಾತಾಡಬೇಕಿದೆ, ಕುರಿತು ಮಾತಾಡಬೇಕಾಗಿದೆ. ನನಗೆ ಆ ಒಂದು ಕಥೆ ಯಾವಾಗಲೂ ಬಹಳ ಪ್ರಿಯವಾಗಿರುವಂತಹ ಕಥೆ, ಅದು ಭಾಮಿತಿ ಭಾಮಿತಿಯದು. ವಾಚಸ್ಪತಿ ಎನ್ನುವರು ಬ್ರಹ್ಮಸೂತ್ರಕ್ಕೆ ಭಾಷ್ಯವನ್ನ ಬರೆದಂತಹದ್ದು ಬರೆದಂಥವರು. ಅವರ ಕಥೆ ಇದು. ಅವರು ಬ್ರಹ್ಮಸೂತ್ರವನ್ನ ಬರೀಲಿಕ್ಕೆ ಪೂರ್ಣ ಮಗ್ನರಾಗಿ ಕುತ್ಕೊಂಡ್ಬಿಟ್ಟಿರ್ತಾರೆ. ಅವ್ರ ಹೊರಗಿನ ಸಂಪರ್ಕ ಏನೂ ಇಲ್ಲ. ಸಂಜೆ ಆಯಿತು ಅಂದ್ರೆ ಒಂದು ಕೈ ದೀಪವನ್ನ ಹಿಡಿದು ತಂದು ಆ ಅವರ ಮುಂದೆ ಇಡ್ತಾ ಇರುತ್ತೆ. ಹೊರಗಿನ ಪ್ರಪಂಚಕ್ಕೂ ಅವರಿಗೂ ಇದ್ದಂತಹದ್ದು ಒಂದೇ ಒಂದು ಕೊಂಡಿ, ಆ ಕೈ ಮತ್ತೆ ಆ ದೀಪ. ಆ ಅವ್ರ ವ್ಯಕ್ತಿತ್ವನೇ ಹಾಗೆ. ಆ ಕಾಫಿಯ ಹೂವಿನ ಘಾಟಿ ಇದೆಯಲ್ಲ, ಘಮಲ್ ಇದೆಯಲ್ಲ, ಆ ಘಮಲು ಒಂಥರ ಮತ್ತೇರಿಸ್ಬಿಡುತ್ತೆ. ಆ ಮೇಡಮ್ನ ಸಂಪರ್ಕಕ್ಕೆ ಬಂದವರು ಎಲ್ಲರೂ ಕೂಡ ಆ ಥರದ ಒಂದು ಅನುಭವನ ಆ ಖಂಡಿತವಾಗೂ ಪಡ್ಕೊಂಡಿರ್ತಾರೆ. ಯಾಕೆ ಅಂತಂದ್ರೆ ಆ ಕಾಫಿಯ ಆ ನಾಡಿನಿಂದ ಬಂದ ಅವರು ಅವರೇ ಹೇಳ್ಕೊಳ್ತಾರೆ ಒಂದ್ ಕಡೆಗೆ, ನಾವು ಕಾಫಿ ನಾಡಿನ ಹೆಣ್ಮಕ್ಳು, ಕೊಡಗಿನ ಹೆಣ್ಮಕ್ಳು ಅಷ್ಟೊಂದು ಸುಲಭ ಅಲ್ಲ ಅಂತ ಅಂದು.
ಅಂಥದ್ದೇ ಒಂದು ವ್ಯಕ್ತಿತ್ವ, ಅಂಥದ್ದೇ ಒಂದು ಗಟ್ಟಿತನ ಆ ಅವರ ಇಡೀ ಬರಹಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಆ ಮತ್ತೆ ನಾನು ನಾನು ಕೊನೆಯದಾಗಿ ಕೆಲವು ಮಾತುಗಳನ್ನ ಹೇಳ್ಬೋದು ಅಂತ ಹೇಳಂದ್ರೆ, ಆ ಇಬ್ಬರ ವ್ಯಕ್ತಿತ್ವಗಳು ಏನಿದೆ, ಇಬ್ಬರ ವ್ಯಕ್ತಿತ್ವ ತುಂಬಾ ಸರಳವಾಗಿರುವಂತಹದ್ದು ಮತ್ತೆ ಸ್ನೇಹಪೂರ್ಣವಾಗಿರುವಂತಹದ್ದು, ಆ ತುಂಬಾ ಓಪನ್ I ಅಂತ ನಾವೇನು ಹೇಳ್ತೀವಿ, ತೆರೆದ ಕಣ್ಣುಗಳಿಂದ ಜಗತ್ತನ್ನ ನೋಡೋದಕ್ಕೆ ಸಾಧ್ಯ ಅನ್ನುವುದನ್ನ ಅವರು ನನಗೆ ಎಷ್ಟೋ ಕಡೆ ಕಲಿಸ್ಕೊಟ್ಟಿದ್ದಾರೆ. ಎಷ್ಟು ಎಷ್ಟೋ ಸಲ ನನಗೆ ಹೇಳದೆಯೂ ಹೇಳಿರುವಂತಹದ್ದು ಉಂಟು. ಮತ್ತೆ ನಾನು ತುಂಬಾ ರಾ ಆಗಿ ವರ್ತಿಸ್ತಾ ಇರ್ತೀನಿ ಒಂದೊಂದ್ಸಲ, ನನ್ನ ವ್ಯಕ್ತಿತ್ವ. ಯಾಕೆಂದ್ರೆ ಚಿತ್ರದುರ್ಗದ ಹೆಣ್ಮಕ್ಳಿಗೆಲ್ಲ ಅದೊಂದು ಗೋಳು, ತುಂಬಾ ರಾ ಆಗಿರ್ತೀವಿ ನಾವು ಬಂಡೆ ಕಲ್ಲಿನ ಹಾಗೆ. ಬಟ್ ನನ್ನನ್ನು ಪದೇ ಪದೇ ಎಚ್ಚರಿಸ್ತಾ ಒಂದು ಸೋಷಿಯಲ್ ಲೈಫಲ್ಲಿ ನೀನು ಹೇಗಿರ್ಬೇಕು ಏನು ಅನ್ನೋದನ್ನ ಪ್ರತಿ ಸಲ ಹೇಳ್ತಾರೆ. ಬಹುಶಃ ನನ್ನ ವೈಯಕ್ತಿಕವಾಗಿ ನನಗೆ ತುಂಬ ಲಾಭ ಆಗಿರುವುದು ಏನಂದ್ರೆ, ಇವತ್ತು ನಾನು ಏನಾಗಿದ್ದೀನಿ, ಇವತ್ತು ನಾನು ಏನು ಬರೀತಾ ಇದ್ದೀನಿ, ಮತ್ತೆ ಅಭಿನವ ಏನಾಗಿದೆ, ಅದಷ್ಟಕ್ಕೂ ಕಾರಣ ಈ ಇಬ್ಬರ ದಂಪತಿಗಳು ಅನ್ನೋದನ್ನ ಬಹಳ ವಿನಮ್ರವಾಗಿ ನೆನೀತೀನಿ. ಮತ್ತೆ ಒಂದು ಈ ಅಪೂರ್ವವಾದಂತಹ ಸಂದರ್ಭ ಏನಿದೆ, ಇದು ನನಗೆ ಪದೇ ಪದೇ ಸಿಗೋದಿಲ್ಲ. ಸಿಕ್ಕಂತಹ ಈ ಒಂದು ಅವಕಾಶದಲ್ಲಿ ನನ್ನ ಒಂದು ಸಣ್ಣ ಕೃತಜ್ಞತೆಯನ್ನ, ಬಟ್ ಯಾವಾಗ ಮೇಡಮ್ ಹೇಳಿದ ಹಾಗೆ ಅಪ್ರಾಮಾಣಿಕವಲ್ಲದ ಹಾಗೆ ಅವರ ಕೃತಿಗಳಿರಬಹುದು, ಅವರ ವ್ಯಕ್ತಿತ್ವ ಇರಬಹುದು, ಅಪ್ರಾಮಾಣಿಕವಲ್ಲದ ಹಾಗೆ ನಾನು ಇವತ್ತು ನಿಮ್ಮ ಒಂದು ಜನ ನಿಮ್ಮ ನಿಮ್ಮ ಜೊತೆಗೆ ನಾನು ಹಂಚ್ಕೊಂಡಿದ್ದೀನಿ. ಇದಕ್ಕೆ ನಿಮ್ಮೆಲ್ಲರಿಗೂ ಕೂಡ ನಾನು ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತೀನಿ. ನಮಸ್ಕಾರ.